ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇಷ್ಟೊಂದು ದಿನಗಳಿಂದ ಚಿನ್ನದ ಬೆಲೆ ಗಗನಕ್ಕೇರಿತ್ತು. ಚಿನ್ನ ಖರೀದಿ ಮಾಡುವ ಕನಸು ಕಣ್ಣಲ್ಲೇ ಉಳಿದುಕೊಂಡಿತ್ತು. ಮಹಿಳೆಯರಿಗೆ ಕೊನೆಗೂ ಬಂದಿತು ಸುವರ್ಣ ಅವಕಾಶ. ಹೌದು, ಚಿನ್ನದ ಬೆಲೆ ರಾತ್ರೋರಾತ್ರಿ ಪಾತಾಳಕ್ಕೆ ಕುಸಿದಿದೆ. ಈಗ ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆ ಎರಡು ಸಾವಿರದ ಆರುನೂರ ಹದಿಮೂರರಷ್ಟು ಇಳಿದು ಎಂಬತ್ತೆಂಟು ಸಾವಿರದ ನಾನ್ನೂರ ಒಂದಕ್ಕೆ ತಲುಪಿದೆ. ಇದಕ್ಕಿಂತ ಮೊದಲು ಹತ್ತು ಗ್ರಾಂ ಚಿನ್ನದ ಬೆಲೆ ತೊಂಬತ್ತೊಂದು ಸಾವಿರದ ಹದಿನಾಲ್ಕರಷ್ಟು ಇತ್ತು. ಮತ್ತು ಬೆಳ್ಳಿಯ ಬೆಲೆ ನಾಲ್ಕು ಸಾವಿರದ ಐನೂರ ಮೂವತ್ತೈದರಷ್ಟು ಇಳಿದು ಪ್ರತಿ ಕೆಜಿಗೆ ಈಗ ಎಂಬತ್ತೆಂಟು ಸಾವಿರದ ಮುನ್ನೂರ ಎಪ್ಪತ್ತೈದಕ್ಕೆ ತಲುಪಿದೆ. ಇದಕ್ಕಿಂತ ಮೊದಲು ಬೆಳ್ಳಿಯ ಬೆಲೆ ಕೆಜಿಗೆ ತೊಂಬತ್ತೆರಡು ಸಾವಿರದ ಒಂಬೈನೂರ ಹತ್ತರಷ್ಟು ಇತ್ತು. ಮಾರ್ಚ್ ಇಪ್ಪತ್ತೆಂಟರಂದು ಬೆಳ್ಳಿಯು ತನ್ನ ಇತಿಹಾಸದ ಗರಿಷ್ಠ ಮಟ್ಟವಾದ ತೊಂಬತ್ತೆರಡು ಸಾವಿರದ ಒಂಬೈನೂರ ಹತ್ತಕ್ಕೆ ತಲುಪಿತು ಮತ್ತು ಏಪ್ರಿಲ್ ಮೂರರಂದು ಚಿನ್ನವು ತೊಂಬತ್ತೊಂದು ಸಾವಿರದ ಎಂಟುನೂರ ಐದಕ್ಕೆ ತಲುಪಿತು. ಈ ಕಾರಣದಿಂದ ಹೂಡಿಕೆದಾರರು ತಮ್ಮ ಲಾಭಾಂಶವನ್ನು ಬುಕ್ ಮಾಡುತ್ತಿದ್ದಾರೆ. ಮತ್ತು ಷೇರು ಮಾರುಕಟ್ಟೆಯ ನಷ್ಟವನ್ನು ಸರಿದೂಗಿಸಲು ಚಿನ್ನ ಮಾರಾಟ ಹೆಚ್ಚಾಗಿದೆ. ಇದೇ ಕಾರಣ ಚಿನ್ನದ ಬೆಲೆ ಕುಸಿತಕ್ಕೆ ಕಾರಣವಾಗಿದೆ. ಕೇಡಿಯಾ ಸಲಹಾ ಸಂಸ್ಥೆಯ ನಿರ್ದೇಶಕ ಅಜಯ್ ರಾವ್ ಕೇಡಿಯಾ ಪ್ರಕಾರ, ಈ ವರ್ಷ ಚಿನ್ನವು ಹತ್ತೊಂಬತ್ತು ಪರ್ಸೆಂಟಷ್ಟು ಲಾಭಾಂಶ ನೀಡಿದೆ. ಈ ಕಾರಣದಿಂದಾಗಿ ಹೂಡಿಕೆದಾರರು ತಮ್ಮ ಲಾಭಾಂಶವನ್ನು ಬುಕ್ ಮಾಡುತ್ತಿದ್ದಾರೆ ಎಂದು ಹೇಳಿದ್ದಾರೆ. ಇದು ಬಡವರು ಮತ್ತು ಮಧ್ಯಮ ವರ್ಗದವರಿಗೆ ಚಿನ್ನ ಖರೀದಿಸಲು ಚಿನ್ನದ ಅವಕಾಶ ಅನಿಸುತ್ತದೆ. ನಮ್ಮ ಸಂಸ್ಕೃತಿಯಲ್ಲಿ ಚಿನ್ನ ಅಂದರೆ ಗೌರವ, ನೆನಪು ಹಾಗೂ ಪ್ರೀತಿಯ ಸಂಕೇತ ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ನಿಮಗೆ ವಿಷಯವನ್ನು ಆದಷ್ಟು ಸರಳವಾಗಿ ಹೇಳಲು ಪ್ರಯತ್ನ ಪಟ್ಟಿದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.